ಧರ್ಮಸ್ಥಳ ಕೇಸ್ನ NIAಗೆ ವಹಿಸಬೇಕು ಅಂತ ಸತೀಶ್ ಜಾರಕಿಹೊಳಿ ಕೂಡ ಹೇಳ್ತಿದ್ದಾರೆ. ಒಂದು ಗ್ಯಾಂಗ್ ಇದರಿಂದ ಇದೆ, ಎಡಪಂಕ್ತಿಯರ ಚಿಂತನೆಗಳು ಇದರಿಂದ ಇದೆ, ಧರ್ಮಸ್ಥಳಕ್ಕೆ ಅಪಮಾನ ಮಾಡ್ತಿದ್ದಾರೆ ಅನ್ನುವಂಥದ್ದು. ಹಾಗಾಗಿ NIA ತನಿಖೆಗೆ ಬೇಕು ಅಂತ ಸತೀಶ್ ಜಾರಕಿಹೊಳಿ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಏನು ಸರ್?
ಬಸವಣ್ಣವರು ನಮ್ಮ ಮಾನ ಅಪಮಾನ ನಿಮ್ಮದೇ ಅಂತ ಹೇಳಿದಾರಲ್ಲ ಬಸವಣ್ಣವರು, ಅದನ್ನೆಲ್ಲ ಪರಿ ಮಾಡೋಕ್ಕೆ SIT ಮಾಡಿದ್ದಾರೆ. ಇದರಲ್ಲಿ ಏನೇನಿದೆ ಎಲ್ಲ ಹೊರಗಡೆ ಬರುತ್ತೆ. ಬಂದಾಗ ಯಾರ್ಯಾರು ಏನೇನು ಮಾಡ್ತಾರೋ ಗೊತ್ತಾದಾಗ ಕಾನೂನು ತನ್ನ ಕ್ರಮ ತಗೊಳುತ್ತೆ.
ಸರ್ಕಾರ ಏನಾದರೂ ಎಡುತ್ತಾ ಸರ್ ಈ ವಿಚಾರದಲ್ಲಿ ತನಿಖೆ? ಯಾರೋ ಬಂದು ಹೇಳ್ತಾನೆ
ಇಲ್ಲಿ ಎಡುವ ಪ್ರಶ್ನೆನೇ ಇಲ್ವಲ್ಲ.
ಅಲ್ಲ, ಬುರುಡೆ ಮನುಷ್ಯ ಹೇಳಿದ ಕಡೆ ಎಲ್ಲ ಕೆದಕಿದ್ರು.
ಇಲ್ಲಿ ಸರ್ಕಾರ ಎಡುವ ಪ್ರಶ್ನೆ ಆಗಲಿ, ಅಪಪ್ರಚಾರಕ್ಕೆ ಕುಮ್ಮಕ್ಕು ಕೊಡೋದಾಗಲಿ ಯಾವ ಪ್ರಶ್ನೆಯೂ ಇಲ್ಲ. ಯಾರ್ಯಾರು ಈ ಥರ ಸುಳ್ಳು ಸುದ್ದಿಗಳನ್ನು ಅಪಪ್ರಚಾರ ಮಾಡ್ತವೆ, ಒಂದು ಸೂಕ್ತ ತನಿಖೆ ಮೂಲಕ ಒಂದು ತಾರ್ಕಿಕ ಅಂತ ಹೋಗ್ಬೇಕಲ್ವಾ? ಅದು ಹೋದ್ಮೇಲೆ ಸ್ಪಷ್ಟತೆ ಸಿಗುತ್ತೆ. Government is nothing to do in this incident. ಎಲ್ಲ ಪರಿಶುದ್ಧವಾಗಿ ಹೊರಬರಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ.
ಈ ಕೃಷಿ ಉದ್ಯೋಗಾಕಾಂಕ್ಷಿಗಳೆಲ್ಲ ತಮ್ಮನ್ನು ಭೇಟಿಯಾಡಿ ಅವ್ರ ಸಮಸ್ಯೆ ಬಗೆಹರಿಸಿ ಅಂತ.
ಅದೇ ನಮ್ಮ ವಿದ್ಯಾರ್ಥಿಗಳು ಈಗ ಮೊನ್ನೆ ತಾನೇ ಒಳ ಮೀಸಲಾತಿ ಆಗಿದೆ, ಅವ್ರಿಗೆ ಪರೀಕ್ಷೆ ಕಂಡಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಏನು
ಮಾತಾಡಕ್ ಬಿಡ್ರಯ್ಯ.
ಇರೋ ಇರಯ್ಯ ಒಂದ್ 2 ನಿಮಿಷ.
ಮಾಡದಿದ್ದರೆ ಅವರೇನೋ ಈಗ ತಾನೇ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಅಲ್ಲಿ ಒಳ ಮೀಸಲಾತಿ ಪರ್ಸೆಂಟ್ ಘೋಷಣೆ ಮಾಡಿದಿರಿ, ಎಕ್ಸಿಕ್ಯೂಟಿವ್ ಆರ್ಡರ್ ಇನ್ನೂ ಇಶ್ಯೂ ಆಗಿಲ್ಲ. ಇದು ಮಾಡಿಬಿಟ್ಬಿಟ್ರೆ ನೂರಾರು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತೆ, ಅದಕ್ಕೆ ಸ್ಥಗಿತಗೊಳಿಸಿ, ಅದನ್ನು ಸ್ಥಗಿತಗೊಳಿಸಿ ಅಂತ ಹೇಳಿದ್ದಾರೆ. ಈಗ SCP TSP meeting CM chief secretary ಎಲ್ಲ ಬರುತ್ತೆ, ಅಲ್ಲಿ ಅವ್ರ ಗಮನಕ್ಕೆ ತಂದು ಇದನ್ನು ಅವ್ರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಕ್ರಮ ತಗೋಬೇಕು.
ಹ್ಮ್. Yes sir.